ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಮಾತಾಡ್ತಿರುವುದು ಒಬ್ಬ ಅಸಾಮಾನ್ಯ ವ್ಯಕ್ತಿಯ ಬಗ್ಗೆ. ಹೆಸರು ಕೇಳಿದ್ರೆ ಸಾಕು, ಕೆಲವರಿಗೆ ಭಯ, ಇನ್ ಕೆಲವರಿಗೆ ಅಚ್ಚರಿ. ಹೌದು, ನಾವು ಮಾತಾಡ್ತಿರೋದು ಲಂಕೆಯ ಅಧಿಪತಿ 10 ತಲೆಗಳ Ravana ನ ಬಗ್ಗೆ. ಹೇಗಿದ್ದ ಈತ? ನೋಡೋಕೆ ಭಯಂಕರ, ಕೇಳೋಕೆ ಘರ್ಜನೆ. ಆದರೆ ಇದರ ಹಿಂದಿನ ಕತೆ ಕೇಳಿದ್ರೆ ನೀವು ಹುಬ್ಬೇರ್ಸೋದು ಗ್ಯಾರಂಟಿ. ಬನ್ನಿ, Ravana ನ ಜೀವನದ ಆಳಕ್ಕೆ ಇಳಿಯುವ ಪ್ರಯತ್ನವನ್ನ ಮಾಡೋಣ. ಹುಟ್ಟು ಮತ್ತು ಬಾಲ್ಯ, ಸೂಪರ್ ಸ್ಟಾರ್ ಮಗ. Ravana ಹುಟ್ಟಿದ್ದು ರಾಕ್ಷಸ ಕುಲದಲ್ಲಿ ನಿಜ. ಆದರೆ ಅವನ ತಂದೆ ಯಾರು ಗೊತ್ತಾ? ಸಾಕ್ಷಾತ್ ಬ್ರಹ್ಮನ ಮೊಮ್ಮಗ ಋಷಿ Vishrava Ravana ನ ತಂದೆ. ಇನ್ನು ತಾಯಿ, ಅವಳು ಕೂಡ ಅಷ್ಟೇ ಪ್ರಭಾವಿ, ರಾಕ್ಷಸ ರಾಜನ ಮಗಳು ಕೈಕಸಿ. ಅಂದ್ರೆ Ravana ಹುಟ್ಟುವಾಗಲೇ ಒಂದು ರೀತಿ ರಾಜಮನೆತನದ ಸೂಪರ್ ಸ್ಟಾರ್ ಇದ್ದಂಗೆ. ಆದ್ರೆ ಈ ಸೂಪರ್ ಸ್ಟಾರ್ ಮಗ ಮುಂದೆ ಮಾಡಿದ್ದೇನು ಅಂತ ಕಾದು ನೋಡಿ. 10 ತಲೆಗಳ ರಹಸ್ಯ, ಇದು ನಿಜಾನಾ? ಓ ಹೌದು, Ravana ನಿಗೆ 10 ತಲೆಗಳಿದ್ವು ಅಂತ ಹೇಳ್ತಾರೆ. ಆದ್ರೆ ನಿಮಗ್ ಗೊತ್ತಾ, ಇದರ ಬಗ್ಗೆ ಬೇರೆ ಬೇರೆ ಥಿಯರಿಗಳಿವೆ. ಕೆಲವರು ಹೇಳ್ತಾರೆ ಅವನಿಗೆ ಅಷ್ಟು ತಲೆಗಳಿರಲಿಲ್ಲ, ಅದು ಅವನ ಜ್ಞಾನ ಮತ್ತು ಶಕ್ತಿಯ ಸಂಕೇತ ಅಂತ. 10 ದಿಕ್ಕುಗಳಲ್ಲೂ ಅವನಿಗೆ ಅರಿವಿತ್ತು ಅಂತ ಕೆಲವರು ವಾದಿಸ್ತಾರೆ. ನಿಜಕ್ಕೂ 10 ತಲೆಗಳಿದ್ವಾ ಅಥವಾ ಇದು ಕೇವಲ ಒಂದು ರೂಪಕನಾ? ಸಸ್ಪೆನ್ಸ್ ಕಾತ್ಕೊಳ್ಳಿ. ಶಿವಭಕ್ತ Ravana, ಭಕ್ತಿ ಮತ್ತು ಶಕ್ತಿ. ನಂಬ್ತಿರೋ ಇಲ್ವೋ, Ravana ಶಿವನ ಅಪ್ಪಟ ಭಕ್ತ. ಶಿವನಿಗಾಗಿ ಅವನು ತಪಸ್ಸು ಮಾಡಿದ್ದ, ಶಿವಲಿಂಗವನ್ನೇ ಲಂಕೆಗೆ ತಂದಿದ್ದ ಅಂತ ಪುರಾಣಗಳು ಹೇಳ್ತವೆ. ಅವನ ಭಕ್ತಿಯಿಂದ ಶಿವನೇ ಮೆಚ್ಚಿ ವರಗಳನ್ನು ಕೊಟ್ಟಿದ್ದ. ಆದರೆ ಈ ಪರಮ ಭಕ್ತ ಮುಂದೆ ಮಾಡಿದ್ದೇನು ಅಂತ ನೆನೆಸ್ಕೊಂಡ್ರೆ ಆಶ್ಚರ್ಯ ಆಗತ್ತೆ. ಭಕ್ತಿ ಇದ್ರೂ ದುರಹಂಕಾರ ಅವನನ್ನ ಬಿಡ್ಲಿಲ್ಲ. ಕೈಲಾಸ ಪರ್ವತವನ್ನೇ ಅಲ್ಲಾಡಿಸಿದ. ಇದು ಕೇಳಿದ್ರೆ ನಿಮಗೆ ಶಾಕ್ ಆಗಬಹುದು. Ravana ನಿಗೆ ಎಷ್ಟೊಂದು ಶಕ್ತಿ ಇತ್ತು ಅಂದ್ರೆ ಅವನು ಕೈಲಾಸ ಪರ್ವತವನ್ನೇ ಅಲ್ಲಾಡಿಸಿದ್ದ. ಶಿವ ಪಾರ್ವತಿಯ ಜೊತೆ ಕೂತಿದ್ದಾಗ Ravana ಕೈಲಾಸವನ್ನೇ ಎತ್ತಕ್ಕೆ ಪ್ರಯತ್ನಿಸಿದ್ನಂತೆ. ಆಗ ಶಿವ ತನ್ನ ಕಾಲಿನ ಹೆಬ್ಬೆರಳಿನಿಂದ ಒತ್ತಿದಾಗ Ravana ಕೈಲಾಸ ಪರ್ವತದ ಕೆಳಗೆ ಸಿಕ್ಕಿ ಅಪ್ಪಚ್ಚಿಯಾಗಿ ನೋವಾಗಿ ಕಿರ್ಚಾಡ್ದಂತೆ. ಅದಕ್ಕೆ ಅವನಿಗೆ Ravana ಅಂತ ಹೆಸರು ಬಂತಂತೆ. ನಂಬಲು ಕಷ್ಟ ಅಲ್ವಾ? ಆದರೆ ಇದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ವರಗಳ ಗಣಿ, ದೇವತೆಗಳಿಗೇ ಸವಾಲು. Ravana ಶಿವನಿಂದ ಅನೇಕ ವರಗಳನ್ನು ಪಡೆದಿದ್ದ. ಮನುಷ್ಯರು, ದೇವರುಗಳು, ರಾಕ್ಷಸರಿಂದ ಅವನಿಗೆ ಸಾವಿಲ್ಲದ ವರ ಇತ್ತಂತೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಅವನು ಮನುಷ್ಯರನ್ನ ಅಷ್ಟಾಗಿ ಗಣನೆಗೆ ತಗೊಂಡಿರಲಿಲ್ಲ. ಅದಕ್ಕೆ ವಿಷ್ಣು ಮನುಷ್ಯ ರೂಪದಲ್ಲಿ ಬಂದು ಅವನನ್ನು ವಧಿಸಬೇಕಾಯ್ತು. ಅತಿಯಾದ ಆತ್ಮವಿಶ್ವಾಸವೇ ಅವನಿಗೆ ಮುಳುವಾಯಿತು ಅಂತ ಹೇಳ್ಬೋದು.
Ravana ವೈದ್ಯನೂ ಆಗಿದ್ದ. ಹೌದು, ನಿಮಗೆ ಆಶ್ಚರ್ಯ ಆಗಬಹುದು. Ravana ಕೇವಲ ರಾಜ, ಯೋಧ ಅಷ್ಟೇ ಅಲ್ಲ, ಒಬ್ಬ ಉತ್ತಮ ವೈದ್ಯನೂ ಆಗಿದ್ದ. ಆಯುರ್ವೇದದ ಬಗ್ಗೆ ಅವನಿಗೆ ಅಪಾರ ಜ್ಞಾನ ಇತ್ತು ಅಂತ ಹೇಳ್ತಾರೆ. Ravana ಸಂಹಿತಾ ಅಂತ ಒಂದು ಗ್ರಂಥನೇ ಇದೆ ಅಂತ ಕೆಲವರು ನಂಬ್ತಾರೆ. ನಂಬುವುದು ಕಷ್ಟ ಆದರೂ ಇದು ನಿಜ ಇರಬಹುದು. ವೀಣೆ ನುಡಿಸುವುದರಲ್ಲಿ ಎಕ್ಸ್ಪರ್ಟ್. ರಾವಣನಿಗೆ ಕೇವಲ ಶಕ್ತಿ ಅಷ್ಟೇ ಇರಲಿಲ್ಲ, ಕಲೆನೂ ಇತ್ತು. ಅವನು ವೀಣೆಯನ್ನ ಅದ್ಭುತವಾಗಿ ನುಡಿಸ್ತಿದ್ನಂತೆ. ಸಂಗೀತದ ಬಗ್ಗೆ ಅವನಿಗೆ ಅಪಾರ ಪ್ರೀತಿ ಇತ್ತು. ನೋಡಿದ್ರ, ಭಯಾನಕವಾಗಿ ಕಾಣೋ ರಾವಣನಿಗೆ ಇನ್ನೊಂದು ಮುಖನೂ ಇತ್ತು. ಸೀತೆಯನ್ನು ಅಪಹರಿಸಿದ್ದು ಯಾಕೆ? ನಿಜವಾದ ಕಾರಣ. ಇದು ರಾಮಾಯಣದ ಪ್ರಮುಖ ಘಟನೆ. Ravana ಸೀತೆಯನ್ನು ಅಪಹರಿಸಿದ್ಯಾಕೆ? ಕೇವಲ ಸೇಡಿಗಾಗಿ ಅಷ್ಟೇನಾ? ಕೆಲವರು ಹೇಳ್ತಾರೆ ರಾವಣನಿಗೆ ಸೀತೆಯ ಸೌಂದರ್ಯದ ಬಗ್ಗೆ ಮೋಹ ಇತ್ತು ಅಂತ. ಇನ್ನು ಕೆಲವರು ಬೇರೆ ಬೇರೆ ಕಾರಣಗಳನ್ನು ಕೊಡ್ತಾರೆ. ನಿಜವಾದ ಕಾರಣ ಏನಿರಬಹುದು? ಇದು ಇಂದಿಗೂ ಒಂದು ದೊಡ್ಡ ಪ್ರಶ್ನೆ. ರಾವಣನ ಅಂತ್ಯ, ದುರಹಂಕಾರದ ಫಲ. ಕೊನೆಗೆ ರಾಮನಿಂದ Ravana ಸೋಲ್ಬೇಕಾಯ್ತು. ಅವನ ದುರಹಂಕಾರ, ಅತಿಯಾದ ಆತ್ಮವಿಶ್ವಾಸವೇ ಅವನ ಪತನಕ್ಕೆ ಕಾರಣವಾಯಿತು. ಎಷ್ಟೇ ಶಕ್ತಿ, ಜ್ಞಾನ ಇದ್ರೂ ಅಹಂಕಾರ ಮನುಷ್ಯನನ್ನ ನಾಶ ಮಾಡುತ್ತೆ ಅನ್ನೋದಕ್ಕೆ ರಾವಣನೇ ಒಂದು ದೊಡ್ಡ ಉದಾಹರಣೆ. ಈ ಕಥೆಯಿಂದ ನಾವು ಕಲಿಯೋದು ಬಹಳಷ್ಟಿದೆ. ರಾವಣನ ಬಗ್ಗೆ ಇಂದಿಗೂ ಚರ್ಚೆ ಯಾಕೆ? ರಾವಣನ ಕಥೆ ಇಂದಿಗೂ ಜೀವಂತವಾಗಿದೆ. ಯಾಕೆ ಗೊತ್ತಾ? ಅವನು ಕೇವಲ ಒಬ್ಬ ಖಳನಾಯಕನಾಗಿರಲಿಲ್ಲ. ಅವನಲ್ಲಿ ಒಳ್ಳೆಯ ಗುಣಗಳೂ ಇದ್ವು, ಕೆಟ್ಟದ್ದೂ ಇತ್ತು. ಅವನು ಶಕ್ತಿಶಾಲಿ, ಜ್ಞಾನಿ, ಕಲಾವಿದನಾಗಿದ್ದ. ಆದರೆ ಅವನ ದುರಹಂಕಾರ ಎಲ್ಲವನ್ನ ಹಾಳು ಮಾಡ್ತು. ಹಾಗಾಗಿ ರಾವಣನ ಕಥೆ ನಮಗೆಲ್ಲ ಒಂದು ಪಾಠ. ಶಕ್ತಿ ಇದ್ರೂ, ಎಷ್ಟೇ ದೊಡ್ಡವರಾದರೂ ಅಹಂಕಾರ ಇರಬಾರ್ದು. ವೀಕ್ಷಕರೇ, ರಾವಣನ ಬಗ್ಗೆ ನಿಮಗೆ ಗೊತ್ತಿರದ ಈ ಸಂಗತಿಗಳು ನಿಮಗೆ ಇಷ್ಟ ಆಯ್ತಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಬರ್ತೀವಿ. ಧನ್ಯವಾದಗಳು.